ಕಣ್ಣು ಮುಚ್ಚಿ ಕುಳಿತ ಅಥಣಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಅಥಣಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂಜೆ ಮುರಟಗಿ ಸಾಹೇಬರು ಕಣ್ಣು ಮುಚ್ಚಿ ಕುಳಿತಂತೆ ಕಾಣುತ್ತಿದೆ. ಏಕೆಂದರೆ ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹೊಸಟ್ಟಿ ಸಮೀಪದಲ್ಲಿರುವ ಹನುಮಾಪುರ ತೋಟದಲ್ಲಿರುವ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಮಕ್ಕಳಿಗಾಗಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುತ್ತಿರುವುದನ್ನ ನೋಡಿ ಇಲ್ಲಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸುಮ್ಮನೆ ಕುಳಿತುಕೊಂಡಂತೆ ಕಾಣುತ್ತಿದೆ. ಈ ಶಾಲೆಯಲ್ಲಿ ಸುಮಾರು 15ರಿಂದ 20 ಮಕ್ಕಳಿದ್ದು ಇಲ್ಲಿ ಒಂದರಿಂದ ಐದನೇ ತರಗತಿಗಳು ಇದ್ದು ಎರಡು ಜನ ಶಿಕ್ಷಕರಿದ್ದಾರೆ. ಈ ಶಿಕ್ಷಕರಿಂದ ಯಾವುದೇ ತರಹದ ಸಮಸ್ಯೆಗಳಿಲ್ಲ. ತಾವು ತಮ್ಮ ತಮ್ಮ ಕೆಲಸಗಳನ್ನ ನಿಭಾಯಿಸುತ್ತಿದ್ದಾರೆ. ಆದರೆ ಈ ಮಕ್ಕಳಿಗೆ ಇಲ್ಲಿ ಶುದ್ಧವಾದ ಕುಡಿಯುವ ನೀರು ಇಲ್ಲ. ಮಕ್ಕಳು ನೀರು ಕುಡಿಯಲು ಬೇಕಾದರೆ ಶಿಕ್ಷಕರು ಹೊಸಟ್ಟಿ ಊರಿಗೆ ಹೋಗಿ ನೀರು ತರುವ ವ್ಯವಸ್ಥೆಯಾಗಿದೆ. ಶೌಚಾಲಯ ಅಂತೂ ಇಲ್ವೇ ಇಲ್ಲ. ಶೌಚಾಲಯ ಇದೆ, ಆದ್ರೂ ಅದಕ್ಕೆ ಬೀಗ ಜಡಿದು ಅದು ಈಗ ಆಗಲೂ ಬೀಳುವ ಸ್ಥಿತಿಯಲ್ಲಿದೆ. ಮಕ್ಕಳು ಶೌಚಾಲಯಕ್ಕೆ ಹೋಗಬೇಕಾದ್ರೆ ಹೊರಗಡೆ ಬಯಲಿಗೆ ಹೋಗಬೇಕಾದ ಸ್ಥಿತಿ ಬಂದೊದಗಿದೆ. ಅದರಂತೆ ಆಟದ ಮೈದಾನವಂತೂ ಇದೆ. ಇದರಲ್ಲಿ ಹುಲ್ಲು ಕಡ್ಡಿ ಬೆಳೆದು ಗಿಡಗಂಟೆಗಳು ಸಹ ಬೆಳೆದುಕೊಂಡಿವೆ. ಮಕ್ಕಳು ಎಲ್ಲಿ ಆಟ ಆಡುವುದು ಮಕ್ಕಳಿಗೆ ಗೊತ್ತಾಗುತ್ತಾ ಇಲ್ಲ. ಮಕ್ಕಳು ಅಥಣಿಯ ಬಿಇಒ ಸಾಹೇಬರು ತಮ್ಮ ಆಫೀಸ್ನಲ್ಲಿ ಕುಳಿತು ಆರಾಮಾಗಿದ್ದಾರೆ. ಶಾಲೆ ಕಟ್ಟಡವಂತೂ ಹಳೇದಾಗಿದ್ದು ಇದನ್ನ ಕೂಡ ದುರಸ್ತಿ ಮಾಡಬೇಕಾಗಿದೆ. ಅಡುಗೆ ಕೋಣೆಯಂತೂ ಬೀಗ ಬಿದ್ದಿದೆ. ಇಂತಹ ಸಮಸ್ಯೆಗಳು ಅಥಣಿ ತಾಲೂಕಿನ ಬಹಳ ಶಾಲೆಗಳಲ್ಲಿ ಕಂಡುಬರುತ್ತಿದೆ. ದಯವಿಟ್ಟು ಗಮನ ಕೊಡಿ ಬಿಇಒ ಸಾಹೇಬ್ರೆ. ಮತ್ತು ಸಂಕೋನಟ್ಟಿ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಂತೂ ಈ ಕಡೆ ಗಮನ ಹರಿಸುವುದಂತೂ ಇಲ್ವೇ ಇಲ್ಲ. ದಯಮಾಡಿ ಈ ಮಕ್ಕಳ ಸ್ಥಿತಿಯನ್ನ ನೋಡಿ ಮೇಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಸದಸ್ಯರು ಈ ಸಮಸ್ಯೆಗಳನ್ನ ಬಗೆಹರಿಸಿ ಮಕ್ಕಳಿಗೆ ಅನುಕೂಲವಾಗುವಂತೆ ಮಾಡಬೇಕು. Bureau report Vittal Kokate, Prithvi TV, Athani.
ಇಲ್ಲಿ ಇವು ನೀರು ಹೊಡಿತೀನಂದ್ರೆ ಕೆಲಸ ಆಗಂಗಿಲ್ಲ. ಹಿಂಗೆ ಹಿಂಗೆಲ್ಲ ಹೊಡ್ಕೊಂಡು ಬೀಳ್ತಾವೆ.
ಈ ನೀರು ಒಟ್ಟು ಈಗ 2 ದಿವಸ ಆಯ್ತು ಬಂದೈತೆ ಸರ್ ನೀರು.
ಇದು ಐತ್ರಿ, ಇದು ಅನ್ಕ ಈಗ ಅಂದ್ರೆ 4-5 ವರ್ಷ ಆತು.
ಹಾಂ, ಬಂದೈತ್ರಿ. ಹುಡುಗರು ನೀರು ಮತ್ತೆ ಏನು ಮಾಡ್ತಾರೆ?
ನಾವು ತಂದು ಕೆಟ್ಟ ಅಲ್ಲಿದ್ದು ಹೋಗಿ ಫಿಲ್ಟರ್ ನೀರು ಇದನ್ನು ಕೊಂಡು ತೊಗೊಂಡು ಬಂದು ಹುಡುಗರಿಗೆ ಇಡ್ತೀವಿ.
ವ್ಯವಸ್ಥೆ ಐತಿ ಅಲ್ರಿ.
ಹಾಂ, ಐತ್ರಿ.
ಹುಡುಗರು ಅದ ಶೌಚಾಲಯ ಇಲ್ರಿ ನೆಟ್ಗ, ಆಮೇಲೆ ಆಟದ ಮೈದಾನ ನೆಟ್ಟ ಸ್ವಚ್ಛ ಇಲ್ರಿ, ನೀರ್ದು ಅನ್ಕೋ ವ್ಯವಸ್ಥೆ ಇಲ್ರಿ.
ಇಲ್ಲ, ಶೌಚಾಲಯ ಇಲ್ರಿ. ಇದು ಮೈದಾನ ಒಂದು ಸ್ವಲ್ಪ ಕಂಪೌಂಡ್ ಕಟ್ಕೊಂಡು ಬಳಿಕ ಅದು ಇದನ್ನು ಅದು ಹಾಕ್ತೀವಿ ಅಂದಾರೆ.
ಹಾಂ ಹಾಂ ರೀ.
ಏನು ಗೊತ್ತೈತ್ರಲ್ಲ ನೀವು, ನಾವು ಏನು ಕೇಳಕ್ಕೆ ಅವ್ರಿಗೆ ಹೇಳೋದು ಇಷ್ಟ.